ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಬಸವಕಲ್ಯಾಣದಲ್ಲಿ ಟ್ರಕ್ ಮಾಲೀಕ ಶ್ರೀನಿವಾಸ್ ಅಪರ್ಣ ಆತ್ಮಹತ್ಯೆಗೆ ಯತ್ನ. ಹಿಂದೂಜಾ ಲೇಲ್ಯಾಂಡ್ ಫೈನಾನ್ಸ್ ವಿರುದ್ಧ ಬಿಎಸ್ಪಿ ನಾಯಕರಿಂದ ಗಂಭೀರ ಆರೋಪ. ಇಂದು ಬಸವಕಲ್ಯಾಣದಲ್ಲಿ ಏಪ್ರಿಲ್ 11ರಂದು ಟ್ರಕ್ ಮಾಲೀಕ ಶ್ರೀನಿವಾಸ್ ಅಪರ್ಣ ಅವರು ಆತ್ಮಹತ್ಯೆಗೆ ಯತ್ನಿಸಿದ ಗಂಭೀರ ಘಟನೆ ನಡೆದಿದೆ. ಈ ಘಟನೆಗೆ ಬಸವಕಲ್ಯಾಣದ ಹಿಂದೂಜಾ ಲೇಲ್ಯಾಂಡ್ ಫೈನಾನ್ಸ್ ಕಾರಣ ಎಂದು ತಾಲೂಕು ಅಧ್ಯಕ್ಷ ಶಂಕರ್ ಫುಲೆ ಅವರು ಆರೋಪಿಸಿದ್ದಾರೆ. ಟ್ರಕ್ ಮಾಲೀಕ ಶ್ರೀನಿವಾಸ್ ಅವರನ್ನು ಅಪಾರ ಮಾನಸಿಕ ಒತ್ತಡಕ್ಕೆ ಒಳಪಡಿಸುತ್ತಿದೆ. ಬಾಕಿ ಇರುವ ಇಎಂಐ ವಸೂಲಾತಿ ಹೆಸರಿನಲ್ಲಿ ಹಣಕಾಸು ಕಂಪನಿಯು ಬಲ ಪ್ರಯೋಗ ಮಾಡುತ್ತಿದೆ. ಇದರಿಂದಾಗಿ ಟ್ರಕ್ ಮಾಲೀಕರು ಆತ್ಮಹತ್ಯೆಗೆ ತೀವ್ರ ಹೆಜ್ಜೆ ಇಟ್ಟರು. ಈ ಘಟನೆಯಲ್ಲಿ ಕರ್ನಾಟಕ ರಾಜ್ಯ ಬಿಎಸ್ಪಿ ಕಾರ್ಯದರ್ಶಿ ಅಶೋಕ್ ಮಂಠಾಳ್ಕರ್ ಕೂಡ ಉಪಸ್ಥಿತರಿದ್ದರು. ಅವರು ಘಟನೆಯನ್ನು ಖಂಡಿಸಿದರು ಮತ್ತು ಹಣಕಾಸು ಕಂಪನಿಯ ವರ್ತನೆಯನ್ನು ಅಮಾನವೀಯ ಎಂದು ಕರೆದರು ಮತ್ತು ಈ ವಿಷಯವನ್ನು ಸರಿಯಾಗಿ ತನಿಖೆ ಮಾಡಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಮೂಲಗಳ ಪ್ರಕಾರ ಶ್ರೀನಿವಾಸ್ ಅವರ ಟ್ರಕ್ ಅನ್ನು ಹಿಂದೂಜಾ ಲೇಲ್ಯಾಂಡ್ ಕಂಪನಿಯವರು ತೆಗೆದುಕೊಳ್ಳಲಾಗಿತ್ತು. ಸಮಯಕ್ಕೆ ಸರಿಯಾಗಿ ಕಂತುಗಳನ್ನು ಪಾವತಿಸದ ಕಾರಣ ಕಂಪನಿಯು ಪದೇ ಪದೇ ಒತ್ತಡ ಹೇರುತ್ತಿದೆ. ಘಟನೆಯ ನಂತರ ಶ್ರೀನಿವಾಸ್ ಅವರನ್ನು ಸ್ಥಳೀಯ ಆಸ್ಪತ್ರೆಯಲ್ಲಿ ದಾಖಲಿಸಲಾಯಿತು. ಅಲ್ಲಿ ಅವರ ಸ್ಥಿತಿ ಈಗ ಸ್ಥಿರವಾಗಿದೆ ಎಂದು ಹೇಳಲಾಗಿದೆ. ಸ್ಥಳೀಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಹಿಂದೂಜಾ ಲೇಲ್ಯಾಂಡ್ ಫೈನಾನ್ಸ್ ಇದುವರೆಗೂ ಯಾವುದೇ ಅಧಿಕೃತ ಪ್ರತಿಕ್ರಿಯೆ ನೀಡಿಲ್ಲ.
जैसा कि देख सकते हैं, यहाँ पर अभी हम जो मैनेजर का चेम्बर है वहाँ पर जा रहे हैं। यहाँ पर जो मैनेजर सर की अनुपस्थिति है, यहाँ पर जो बहुजन समाज पार्टी वाले राज्य कार्यदर्शी है और जैसा कि तालुका अध्यक्ष है शंकर फुले जी ने आवाज़ उठाई, ये मैनेजर का चेम्बर है। यहाँ पर जो हिंदुजा फाइनेंस के मैनेजर है उनकी अनुपस्थिति है। उन्होंने हमारे को फ़ोन कॉल करके बुलाया है। उन्होंने 3-5 घंटे से उनका वेट कर रहे हैं। यहाँ पर मैनेजर की अनुपस्थिति है। क्या इनके ऊपर क्या न्याय मिल पाएगा? क्या ऐसी लापरवाही होती रहेगी? सनसनीखेज के लिए देखते रहिए BK9 news live media channel, IK news Kannada 24x7, KJ news India, हर कदम हर वक्त 24x7 आपके साथ। ಸೊ ಪ್ರಿಯ IK news Kannada 24x7 ವೀಕ್ಷಕರೇ, BK9 news ವೀಕ್ಷಕರೇ, KJ news ವೀಕ್ಷಕರೇ, ಕನ್ನಡ ಸುದ್ದಿಗಾಗಿ ನೋಡ್ತಾ ಇರಿ IK news Kannada 24x7. ನಿಮಗಾಗಿ ಬೀದರ್, ಬಸವ ಕಲ್ಯಾಣ್, ಚಿಟಗುಪ್ಪ, ಬೆಂಗಳೂರು. ಈ ಸಂದರ್ಭದಲ್ಲಿ ಈ ಎಪಿಸೋಡ್ನಲ್ಲಿ ಒಂದು ನಾವು ಲೈವ್ ಕವರೇಜ್ ಮಾಡ್ತಾ ಇದ್ದೇವೆ ಬಸವ ಕಲ್ಯಾಣದಿಂದ. ಏನಂದ್ರೆ ತಿಪ್ರಾಂತ್ನಲ್ಲಿ ಏನು ಹಿಂದೂಜಾ ಫೈನಾನ್ಸ್ ಇದೆ, ಮ್ಯಾನೇಜರ್ ಅವರು ಏನು ಜನಗಳು ಇರ್ತಾರೆ, ಅವ್ರ ಜೊತೆಗೆ ಬಹಳಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅವ್ರದ್ದೇನು ಹಣ ಇದೆ, ಅವ್ರು ಲೂಟಿ ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇಲ್ಲ. ರಾಜ್ಯ ಕಾರ್ಯದರ್ಶಿ ಆದಂತ ಶ್ರೀ ಅಶೋಕ್ ಮಂಟಾಳ್ಕರ್ ಸರ್ ಅವರು, ಬಹುಜನ್ ಸಮಾಜ್ ಪಾರ್ಟಿ, ನಮ್ಮ IK news Kannada 24x7 ಸುದ್ದಿವಾಹಿನಿಗೆ live ಬರ್ತಾ ಇದ್ದಾರೆ. ಕನ್ನಡ ಸುದ್ದಿಗಾಗಿ ನೋಡ್ತಾ ಇರಿ IK news Kannada 24x7. ಬಹಳಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ತಾ ಇದೆ ಹಿಂದೂಜಾ ಫೈನಾನ್ಸ್, ಬಸವ ಕಲ್ಯಾಣ್. ಸರ್, ನಮ್ಮ ಚಾನೆಲ್ ಅಲ್ಲಿ ಹಾರ್ದಿಕ ಸ್ವಾಗತ ಮಾಡ್ತೇನೆ. ಏನು ಬಹಳಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ತಾ ಇದೆ ಹಿಂದೂಜಾ ಫೈನಾನ್ಸ್?
ತಮಗೂ ಕೂಡ ಸ್ವಾಗತ ಬಯಸ್ತೇನೆ. ಶ್ರೀನಿವಾಸ್ ಅಪ್ಪಣ್ಣ ಮೇಟಿ ಇವರು
ಜೋರಿ ಮಾತು.
ಕೆಲವು ವರ್ಷದ ಹಿಂದೆ ಗಾಡಿ ಲಾರಿ ತೊಗೊಂಡಿದ್ರು ಇವರು.
ಮೊಬೈಲ್ ಸಮೀಪ ತೋರಿ.
ಇವರಿಗೆ ಎಷ್ಟು ದುಡ್ಡು ಕಟ್ಟಬೇಕು ಅಷ್ಟು ದುಡ್ಡು ಇವ್ರು ಕಟ್ಟಿದ್ದಾರೆ. ಹೀಗಾಗಿ 4-5 ದಿವಸ ಆಯಿತು ಇವ್ರು ಓಡಾಡಿಸ್ಕೊತಾ ಇದ್ದಾರೆ ಇವರಿಗೆ. ಇವರು ಭಾಳ ಅವರಲ್ಲಿ ಇದ್ದ ಹೊಲ ಅದು ಎಲ್ಲ ಮಾರಿ ಮಟ್ಟಿ ಮತ್ತು ಬಂಗಾರ ಏನಿದೆ ಎಲ್ಲ ಇದು ಮಾಡಿ ಈಗ ದುಡ್ಡು ಕಟ್ಟಿದ್ದಾರೆ. ಆದರೂ ಮ್ಯಾನೇಜರ್ ಸಾಹೇಬರು ಏನೋ ಒಂದು ಇದರಿಂದ ದುಡ್ಡು ಅವ್ರದ್ದು ಗಾಡಿ ಕೊಡ್ತಾಯಿಲ್ಲ, ಕ್ಲಿಯರೆನ್ಸ್ ಕೊಡ್ತಾಯಿಲ್ಲ. ಹೀಗಾಗಿ ನಾವು ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಇದು ತಮ್ಗೆ ಫೋನ್ ಮಾಡಿ ಈ ಹಿಂದೂಜಾ ಫೈನಾನ್ಸ್ ಬ್ಯಾಂಕಿಗೆ ಬಂದಿದ್ದೆವು. ಮತ್ತು ಇವ್ರಿಗೆ ಏನದ ನ್ಯಾಯ ಒಂದು ವೇಳೆ ಸಿಕ್ಕಿಲ್ಲ ಅಂದ್ರೆ ಈಗ ತಹಸೀಲ್ದಾರ್ ಮುಖಾಂತರ ತಹಸೀಲ್ದಾರ್ ಅವ್ರಿಗೆ ಹೇಳ್ತೇವೆ. ಮತ್ತು ಏನು ಮ್ಯಾನೇಜರ್ ಏನಾರ ಇವ್ರ ಮೇಲೆ ಆಲ್ರೆಡಿ FIR ಮಾಡ್ಲಾಕಸ್ತೀವಿ. ಜಸ್ಟ್ ಪೊಲೀಸ್ ಸ್ಟೇಷನ್ದೊಳಗೆ FIR ಮಾಡ್ತೇವೆ. ಮಾಡಿಸಿ ಒಂದು ವೇಳೆ ನ್ಯಾಯನೇ ಸಿಕ್ಕಿಲ್ಲ ಅಂದ್ರೆ DC ಅವ್ರ ಮುಖಾಂತರ ಭೀ ನಾವು ಕೇಳ್ತೇವೆ, DC ಅವ್ರಿಗೆ ಭೀ ಲೆಟ್ರ್ ಕೊಡ್ತೇವೆ. ಹೀಗಾಗಿ ಇವ್ರ ಸಲುವಾಗಿ ಹೋರಾಟ ಮಾಡಿ ಇವ್ರಿಗೆ ನ್ಯಾಯ ಇಸ್ಕೊತೀವಿ. ಇಷ್ಟು ಹೇಳಿ ನನ್ನ ಮಾತು.